ಕ್ವಾರಂಟೈನ್ ಸೆಲ್ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಒಂದು ಭಾಗ. ಇವರನ್ನ ABCD ಬ್ಯಾರಕ್ಗೆ ಹಾಕಬೇಕಾ? ದರ್ಶನ್ ಇಲ್ಲಿ ಕೊಲೆ ಆರೋಪಿ, ವಿಚಾರಣಾಧೀನ ಕೈದಿ. ಯಾವ ಸೆಲ್ನಲ್ಲಿಟ್ಟರೂ ಜೈಲಿನಲ್ಲೇ ಇರೋದು. ಕ್ವಾರಂಟೈನ್ ಸೆಲ್ ವಿಚಾರಕ್ಕೆ SPP ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಕ್ವಾರಂಟೈನ್ ಸೆಲ್ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಒಂದು ಭಾಗ. ABCD ಬ್ಯಾರಕ್ಗೆ ಹಾಕಬೇಕಾ ಇವರನ್ನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ABCD ಅಂತಂದ್ರೆ ಬೇರೆ ಬೇರೆ ಕೈದಿಗಳಿರ್ತಾರೆ, ಅಥವಾ ಅಲ್ಲಿ ಒಂದಷ್ಟು ಜೈಲಿನ ಸೆಲ್ನಲ್ಲಿ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಇರದೇ ಇರಬಹುದು. ಸೊ ಹಾಗಾಗಿ ಕ್ವಾರಂಟೈನ್ ಸೆಲ್ ಕೂಡ ಅದರ ಒಂದು ಭಾಗ ಆಗಿದೆ, ಪರಪ್ಪನ ಅಗ್ರಹಾರದ ಒಂದು ಭಾಗ. ಅದು ಕೂಡ ಜೈಲೇ, ಅದೇನು ಮನೆಯೇನಲ್ಲ ಅಥವಾ ಬೇರೆ ಜಾಗ ಏನು ಅಲ್ವೇ ಅಲ್ವಲ್ಲ. ಯಾವ ಸೆಲ್ನಲ್ಲಿಟ್ಟರೂ ಕೂಡ ಅದು ಜೈಲೇ ಅಲ್ವಾ? ಸೊ ಹಾಗಾಗಿ ಜೈಲಿನಲ್ಲಿ ಇದ್ದಾರೆ ಅವರು. SPP ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ ಕ್ವಾರಂಟೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಸೆಲ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇವರನ್ನ ABCD ಬ್ಯಾರಕ್ಗೆ ಹಾಕಬೇಕಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ದರ್ಶನ್ ಇಲ್ಲಿ ಕೊಲೆ ಆರೋಪಿ, ವಿಚಾರಣಾಧೀನ ಕೈದಿಯಾಗಿದ್ದಾರೆ. ಯಾವ ಸೆಲ್ನಲ್ಲಿ ಇಟ್ಟರು ಕೂಡ ಒಂದೇ. ಜೈಲು ಜೈಲೇ, ಅದೇನು ಮಾವನ ಮನೆ ಅಲ್ಲ. ಜೈಲು ಜೈಲೇ, ಪರಪ್ಪನ ಅಗ್ರಹಾರದ ಒಂದು ಭಾಗ ಕ್ವಾರಂಟೈನ್ ಸೆಲ್ ಅಂತ ಹೇಳ್ತಾ ಇದ್ದಾರೆ, ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಪರ ವಕೀಲರು SPP ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಸುನಿಲ್ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಒಂದೊಂದೇ ಉತ್ತರವನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಆರೋಪಿಗಳಿಗೆ ಇಲ್ಲದ ಕಾನೂನನ್ನ ಇವರೇ ಸೃಷ್ಟಿ ಮಾಡ್ತಾ ಇದ್ದಾರೆ, ಜೈಲಾಧಿಕಾರಿಗಳ ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸುನಿಲ್ ಆರೋಪ ಮಾಡಿದ್ರು. ಅದಕ್ಕೆ ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಇಲ್ಲದ ಕಾನೂನನ್ನ ನಾನೇನು ಸೃಷ್ಟಿ ಮಾಡಿಲ್ಲ, ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಎಲ್ಲವೂ ಕೂಡ ಸಾಕ್ತಾ ಇದೆ. ಜೈಲಿನ ಮ್ಯಾನ್ಯುಯಲ್ ನೀವು ಒಮ್ಮೆ ಕೂಡ ಪರೀಕ್ಷೆ ಮಾಡಿ ನೋಡಬಹುದು ಅಂತ ಹೇಳಿ SPP ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಕ್ವಾರಂಟೈನ್ ಸೆಲ್ ಕೂಡ ಪರಪ್ಪನ ಅಗ್ರಹಾರದ ಆ ಒಂದು ಜೈಲಿನ ಒಂದು ಭಾಗ ಆಗಿದೆ, ಬೇರೆ ಏನು ಅಲ್ವಲ್ಲ ಅದು. ಕ್ವಾರಂಟೈನ್ ಸೆಲ್ನನ್ನ ಯಾವಾಗ ಮಾಡಿದ್ಯವರು? ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಸಪ್ರೇಟ್ ಆಗಿ ಇಡಬೇಕು, ಕೋವಿಡ್ ಹೆಚ್ಚಾಗಬಾರ್ದು, ಉಲ್ಬಣ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ. ಅದು ಇದೀಗ ಈ VIPಗಳು ಅಥವಾ VVIPಗಳು, ಆರೋಪಿಗಳು ಏನು ನಾವು ಕರಿತೀವಿ, ವಿಚಾರಣಾಧೀನ ಕೈದಿಗಳು ಅಂತ ಏನು ನಾವು ಕರಿತಾ ಇದ್ದೀವಿ, ಅವರನ್ನ ಅಲ್ಲಿ ಇರಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಇದೀಗ ಎದ್ದೇಳ್ತಾ ಇದೆ. ಪ್ರಶ್ನೆ ಅದ ಅಥವಾ ದಿಂಬು ಹಾಸಿಗೆ ಕೊಡುವಂತಹ ವಿಚಾರಕ್ಕೆ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರಾ? ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಮಾಡಿಕೊಂಡು ಗೊಂದಲವನ್ನ ಸೃಷ್ಟಿ ಮಾಡ್ಕೊಳ್ಳೋದು ಯಾಕೆ? ಮ್ಯಾನ್ಯುಯಲ್ ಪ್ರಕಾರ ಏನ್ ಕೊಡಬೇಕು ಅದನ್ನ ಕೊಡಿ ಅಂತ ಹೇಳಿ ನೇರವಾಗಿ ಮಾತನಾಡ್ಬೋದು. ಜಡ್ಜ್ ಕೂಡ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ವಿಷಯಗಳನ್ನ, ಬೇರೆ ಬೇರೆ ಟಾಪಿಕ್ಗಳನ್ನ ತೆಗೆದುಕೊಂಡು ಬರಬೇಡಿ, ಟಾಪಿಕ್ ಅನ್ನ ಡೈವರ್ಟ್ ಮಾಡಬೇಡಿ. ಏನು ನಿಮಗೆ ವಾದವನ್ನ ಮಾಡಬೇಕು, ಯಾವ ವಿಚಾರಕ್ಕೆ ವಾದವನ್ನ ಮಾಡಬೇಕು, ಆ ಒಂದು ವಿಚಾರವನ್ನ ಇಲ್ಲಿ ಉಲ್ಲೇಖವನ್ನ ಮಾಡಿ ಅಂತ ಹೇಳಿ ಜಡ್ಜ್ ಹೇಳ್ತಾ ಇದ್ದಾರೆ. ಇದು ಮತ್ತೆ ಮುಂದುವರೆದ ಭಾಗ ಅಂತ ಕಾಣಿಸುತ್ತೆ. ಈ ಸೀರಿಯಲ್ಗಳನ್ನ ನಾವು ನೋಡ್ತಾ ಇರ್ತೀವಲ್ಲ, ಅದೇ ರೀತಿಯಾಗಿ ನೆಕ್ಸ್ಟ್ ಎಪಿಸೋಡ್ ನೋಡಬೇಕು ಅಂತಂದ್ರೆ ಇನ್ನೊಂದಷ್ಟು ದಿನಗಳ ಕಾಲ ಕಾಯಬೇಕು. ಸೀರಿಯಲ್ನಲ್ಲಿ ನೆಕ್ಸ್ಟ್ ಡೇನೇ ನೋಡ್ಬಿಡ್ತೀವಿ, ಬಟ್ ಆದರೆ ಇಲ್ಲಿ ಆ ರೀತಿಯಾಗಿಲ್ಲ. ಮತ್ತೆ 2-3 ದಿನಗಳ ಕಾಲ ಮುಂದೂಡಿಕೆ ಆಗುವಂತಹ ಸಾಧ್ಯತೆಗಳು ಕೂಡ ಕಾಣಸಿಗ್ತಾ ಇದೆ. ಒಂಥರ ಇದು ಸೀರಿಯಲ್ ಥರ ಆಗೋಗ್ಬಿಟ್ಟಿದೆ. ಈ ಒಂದು ವಿಚಾರ ಯಾವ ಒಂದು ಕೇಸ್ನಲ್ಲೂ ಕೂಡ ಆಗಿಲ್ಲ. ಅಪರೂಪದ ಘಟನೆ ಇದು, ಅಪರೂಪದಲ್ಲಿ ಅಪರೂಪದ ಘಟನೆ ಇದು darshan case. ಅದು ಕೂಡ ಹಾಸಿಗೆ ದಿಂಬು ವಿಚಾರ. ಇಲ್ಲಿವರೆಗೂ ಕೂಡ ಯಾರು ಕೋರ್ಟ್ನ ಮೆಟ್ಟಿಲನ್ನ ಏರಿರಲಿಲ್ಲ, ದರ್ಶನ್ ಅವರು ಏರಿದ್ದಾರೆ. ನೋಡಿ, ಎಂಥ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಂತಹ ಕಲಾವಿದ, ಎಂಥ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಂತಹ ವ್ಯಕ್ತಿ ಇವತ್ತು ಕೇವಲ ಕೇವಲ ಒಂದು ಹಾಸಿಗೆ ದಿಂಬಿಗಾಗಿ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ.